ನೀವೇನ್ ಕೇಳಿದ್ರೆ ಅದಕ್ಕೆ
ಇವತ್ತಿನ ಪ್ರತಿಭಟನೆ ಬಗ್ಗೆ
ಒಂದು ಸಲ ಹೇಳಮ್ಮ.
ಇವತ್ತಿನ ಪ್ರತಿಭಟನೆ ಬಗ್ಗೆ
ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ವಿರುದ್ಧವಾಗಿ ಹೈಕೋರ್ಟ್ಗೆ ಹೋಗಿ, ಅವರ ಹೈಕೋರ್ಟ್ಗೆ ಹೋಗಿರ್ತಕ್ಕಂಥದ್ದು ಪ್ರಾಸಿಕ್ಯೂಷನ್ ರದ್ದು ಮಾಡಿ ಅಂತೇಳಿ. ಇವತ್ತು ಅದು ರದ್ದು ಮಾಡೋದಿಲ್ಲ, ಪ್ರಾಸಿಕ್ಯೂಷನ್ ಮಾಡಿರ್ತಕ್ಕಂಥದ್ದು ಸರಿ ಇದೆ ಅಂತೇಳಿ ಹೈಕೋರ್ಟ್ ಎತ್ತಿಡಿದಿದೆ. ಅದಾದ್ಮೇಲೆ ಜನತಾ ನ್ಯಾಯಾಲಯನೂ ಸಹ ಇದು ಮಾಡಿರ್ತಕ್ಕಂಥ ಸರಿ, ತನಿಖೆ ಮಾಡಬೇಕು ಮೂರು ತಿಂಗಳಲ್ಲಿ ಅಂತೇಳಿ ಹೇಳಿದೆ. ಆದ್ರೂ ಸಹ ಅವರು ಬಂಡೆತನದಲ್ಲಿ ರಾಜೀನಾಮೆ ಕೊಡದೆ ಆಡಳಿತವನ್ನ ನಡೆಸೋಕೆ ಮುಂದಾಗಿದ್ದಾರೆ. ಒಂದು ಮೈಸೂರಿಗೆ ಪ್ರಥಮ ಬಾರಿಗೆ ಬರ್ತಾ ಇದ್ದಾರೆ, ಅವ್ರ ವಿರುದ್ಧವಾಗಿ ನಿಮಗೆ ಕೊಟ್ಟಿರ್ತಕ್ಕಂಥದ್ದೇನು ಲೋಕಾಯುಕ್ತ, ನಿಮ್ಮ ಅಂಡರ್ ಇರ್ತಕ್ಕಂಥ ಸಂಸ್ಥೆ, ರಾಜ್ಯ ಸರ್ಕಾರ ಅಂಡರ್ ಇರ್ತಕ್ಕಂಥ ಲೋಕಾಯುಕ್ತ, ಅದರಲ್ಲಿ ತನಿಖೆಯನ್ನು ಮಾಡಿದ್ರೆ ನಿಷ್ಪಕ್ಷವಾದಂಥ ತನಿಖೆ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಅದು ಒತ್ತಾಯ ಮಾಡ್ತೀವಿ, ಸಿ ಬಿ ಐಗೆ ಹೋಗ್ಬೇಕು ಅಂತೇಳಿ. ಬೈ ಚಾನ್ಸ್ ನೀವು ಇಲ್ಲೇ ತನಿಖೆ ಮಾಡಬೇಕು ಅಂತ ಆಸೆ ಇದ್ರೆ ನೀವು ಕೂಡಲೇ ರಾಜೀನಾಮೆ ಕೊಡಿ, ಕೊಟ್ಟು ತನಿಖೆಯನ್ನು ಎದುರಿಸಿ ಅಂತಕ್ಕಂಥ ಒತ್ತಾಯವನ್ನು ಮಾಡಲಿಕ್ಕೋಸ್ಕರ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು, ನಮ್ಮೆಲ್ಲ ನಗರ ನಗರಪಾಲಿಕಾ ಸದಸ್ಯರು, ಮೇಯರ್ ಅವರು, ನಮ್ಮ ಎಮ್ ಎಲ್ ಎ ಅವರು, ಎಲ್ಲ ಕಾರ್ಯಕರ್ತ ಬಂಧುಗಳು ಇವತ್ತು ಸೇರಿ, ಪದಾಧಿಕಾರಿಗಳು ಸೇರಿ ಇವತ್ತು ಉಗ್ರವಾದಂಥ ಪ್ರತಿಭಟನೆ ನಾವು ಮಾಡ್ತಾ ಇದ್ದೀವಿ.
ಇನ್ನೊಂದು ಹೇಳ್ತಾರೆ ಮೋದಿ ಅವರೇ, ಗಾಜಿನ ಮನೇಲಿ ಕೂತು ಕಲ್ಲೊಡೆಯೋದನ್ನ ಬಿಡಿ ಅಂತ ಸಿದ್ದರಾಮಯ್ಯ ಅವ್ರು ನಿನ್ನೆ ಒಂದು ಮಾತು ಹೇಳ್ತಾರೆ. ಏನು?
ಅದು ನಾಚಿಕೆಗೇಡಿನ ಸಂಗತಿ. ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ಒಂದು ವ್ಯವಸ್ಥೆ ಏನಿದೆ, ರಾಜಕೀಯ ಒಂದು ವ್ಯವಸ್ಥೆಯಲ್ಲಿ ನಾಲ್ಕು ದಶಕಗಳು ನಾವು ಮುಖ್ಯಮಂತ್ರಿಯಾಗಿ ನಾವು ಅನೇಕ ಹುದ್ದೆಗಳಲ್ಲಿ ಅಲಂಕರಿಸಿದ್ದೀವಿ ಅಂತಕ್ಕಂಥ ಒಂದು ಕೀರ್ತಿ ಕೀರ್ತಿ ನಿಮ್ಮಲ್ಲಿದೆ. ಆದರೆ ಈ ಬಾರಿ ನೀವು ಜನರ ಮುಂದೆ ತಲೆ ತಗ್ಗಿಸುವಂಥ ಕೆಲಸವನ್ನು ಮಾಡಿದಿರಿ, ನಿಮ್ಮ ಕುಟುಂಬದಲ್ಲಿ ಭಾಗಿಯಾಗಿದೆ. ಆ ಕಾರಣಕ್ಕೋಸ್ಕರ ಕೂಡಲೇ ರಾಜೀನಾಮೆ ಕೊಡಬೇಕು. ಗಾಜಿನ ಮನೆಯಲ್ಲಿರೋದು ಅಂತ ಇಡೀ ದೇಶದ ಜನರಿಗೆ ಗೊತ್ತಿದೆ. ಮೋದಿಯವರಲ್ಲಿ ಹೋಗಿ ಬೇಲ್ ತಗೊಂಡಿಲ್ಲ, ಬೇಲ್ ತಗೊಳಕ್ ಪ್ರಯತ್ನ ಮಾಡಿಲ್ಲ, ಯಾವುದೇ ಪ್ರಾಸಿಕ್ಯೂಷನ್ ಮೋದಿಯವ್ರ ಮೇಲಿಲ್ಲ. ಆದರೆ ಇರತಕ್ಕಂಥದ್ದು ಈ ರಾಜ್ಯದ ಮುಖ್ಯಮಂತ್ರಿಗಳ ಮೇಲಿದೆ. ಆದರೂ ಸಹ ಅವರ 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 ಪಕ್ಷದವರೇ ಕೋಳಿವಾಡ ಅವ್ರು ನೆನ್ನೆ ಏನು ಹೇಳಿದ್ದಾರೆ, ಪಕ್ಷಕ್ಕೆ ಮುಜುಗರ ಆಗಬಾರ್ದು, ದಯಮಾಡಿ ನೀವು ಕೂಡಲೇ ರಾಜೀನಾಮೆ ಕೊಡ್ಬೇಕಂತ ಹೇಳಿ ನಾವು ಹೇಳ್ತಾ ಇಲ್ಲ, ಅವ್ರ ಪಕ್ಷದ ಮುಖ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇರ್ತಕ್ಕಂಥದ್ದು. ದಯಮಾಡಿ ಇದನ್ನ ಕೂಡಲೇ ಅವರು ವಾಪಸ್ ತಗೋಬೇಕು ಈ ಮಾತನ್ನ ದೇಶದ ಜನರ ಮುಂದೆ ಅವ್ರು ಬೆತ್ತಲಾಗಿದ್ದಾರೆ. ಕೂಡಲೇ ರಾಜಕೀಯ ವ್ಯವಸ್ಥೆ ಒಳಗಡೆ ಇದು ಸರಿಯಲ್ಲ. ಅದ್ವಾನಿ ಅವರು ಒಂದು ವ್ಯವಸ್ಥೆಯಲ್ಲಿ ಯಾವುದೋ ಒಂದು ಡೈರಿ ಒಳಗಡೆ ಅದ್ವಾನಿ ಅವರು ಇದ್ದು ಇದ್ದ ಇದ್ದಂಥ ಸಂದರ್ಭದಲ್ಲಿ ಅವ್ರು ಕೂಡಲೇ ರಾಜೀನಾಮೆ ಕೊಟ್ಟರು, ತನಿಖೆಯನ್ನು ಎದುರಿಸಿದ್ರು, ನಿಷ್ಪಕ್ಷವಾಗಿ ತನಿಖೆಯನ್ನು ಎದುರಿಸಿದ್ರು. ಆ ಆ ತನಿಖೆಯಲ್ಲಿ ಇವರು ನಿರಪರಾಧಿ ಅಂತ ಬಂದ ತಕ್ಷಣ ಅವ್ರು ಬಂದು ಅಧಿಕಾರವನ್ನ ಸ್ವೀಕಾರ ಮಾಡಿದ್ರು. ನಿಮಗೇನಾದ್ರು ಗೌರವ ಇದ್ರೆ ಅದ್ವಾನಿ ಅವ್ರಿಗೆ ಮಾಡಿದ್ರಲ್ಲ ಆ ಕೆಲಸವನ್ನು ನೀವು ಮಾಡಿ, ಕೂಡಲೇ ರಾಜೀನಾಮೆ ಕೊಡಿ, ತನಿಖೆ ಎದುರಿಸಿ. ನೀವೇನಾದರೂ ನಿರ್ದೋಷಿ ಅಂತ ಗೊತ್ತಾದ್ರೆ ಕೂಡಲೇ ಬಂದು ನೀವು ಮುಖ್ಯಮಂತ್ರಿಯಾಗಿ ನಾವೇ ಸ್ವಾಗತವನ್ನ ಮಾಡ್ತೀವಿ.